ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರವೇಶ್ ಮನಿಮನ್. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ವಿಶಾಲಗಡದಲ್ಲಿ ಪುಂಡರ ಅಟ್ಟಹಾಸ. ಅಲ್ಲಿಯ ಸಾಮಾನ್ಯ ಜನರ ಮೇಲೆ ಹಲ್ಲೆ ನಡೆಸಿ ಹಾಗೂ ಅವರ ಅಂಗಡಿ, ಮನೆ, ವಾಹನಗಳನ್ನು ಜಖಂ ಮಾಡಿದ್ದಾರೆ. ಇದು ಪೊಲೀಸರ ಮುಂದೆ ನಡೆದ ಘಟನೆ. ಸಿಸಿಟಿವಿಯಲ್ಲಿ ಕಂಡುಬಂದ ದೃಶ್ಯ ಇಲ್ಲಿದೆ ನೋಡಿ.
विशाळगडावर बघा, दगडफेक झालेली आहे दर्ग्याजवळ आणि मुस्लिम लोकांना बी मारण्यात आलं इकडे विशाळगडावर. दोन मिनिटं. हे बघा, हे पोलीस कर्मचारी आहेत तिकडे विशाळगडावर पोलीस कर्मचारी आहेत, त्यांना ह्या लोकांनी तलवार मारले.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ, ರಾಮದುರ್ಗ.